ಎಲ್ರಿಗಿದ್ದೀರಿ? ನಮಸ್ಕಾರ, NamJagathu ಚಾನಲಿಗೆ ಸ್ವಾಗತ ಸುಸ್ವಾಗತ. ನಾನು ಇವತ್ತೊಂದು ಹೊಸ ವಿಡಿಯೋಂದಿಗೆ ಬಂದಿದ್ದೇನೆ. ದಯವಿಟ್ಟು ಪ್ರತಿಯೊಬ್ಬರು ನನ್ನ ವಿಡಿಯೋವನ್ನು ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ಯಾರು ಹೊಸಬ್ರಾದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಆಗ ನಾನು ಹಾಕುವ ವಿಡಿಯೋಸ್ ನಿಮಗೆ ಮೊದಲೇ ಬರುತ್ತದೆ. ಎಲ್ಲರಿಗಿಂತ ಮೊದಲೇ ನೀವು ನೋಡ್ಬೋದು. ಏನಂದರೆ ನಾವು ನಾವಿವತ್ತು ಕಸ ಸುಡುತ್ತಾ ಇದ್ದೇವೆ. ಮನೆ ತುಂಬ ಕಸ ಆಗುತ್ತೆ. ದಿನ ದಿನ ಬಿಸಾಡಲಿಕ್ಕೆ ಸ್ವಲ್ಪ ಸಣ್ಣ ಸಣ್ಣ ಕಸಗಳಿರ್ತವೆ. ಏನು ಮಾಡೋದು ಆವಾಗ?
ಎಷ್ಟೊತ್ತಿಗೆ ಬರ್ತಾರೆ ಗೊತ್ತಾಗೋದಿಲ್ಲ.
ಎಷ್ಟು ಹೊತ್ತಿಗೆ ಬರ್ತಾರೆ ಅಂತ ನಮಗೆ ಟೈಮಿಂಗ್ಸ್ ಎಲ್ಲ ಗೊತ್ತಿರಲ್ಲ ವೈವಸ್. ಆಗ ದಿನಕ್ಕೊಂದೊಂದು ಟೈಮಿಗೆ ಕಸದವರು ಬರ್ತಾರೆ.
ದಿನಕ್ಕೊಂದು ಟೈಮಿಗೆ ಬರ್ತಾರೆ ಕಸದವರು.
ಆಗ ಏನು ಮಾಡೋದಂತಂದರೆ ನೋಡಿ, ಈ ರೀತಿಯಾಗಿ ಕಸ ಎಲ್ಲ ತುಂಬಿಸಿ ಜಾಗ ಇದ್ದರೆ
ತೋಟದಲ್ಲಿ
ಸುದಿ, ಇಲ್ಲದಿದ್ದರೆ ಒಂದು ಯಾವುದಾದ್ರೊಂದು ವೇಸ್ಟ್ ಬಾಣಲೆಯಲ್ಲಿ ಇಟ್ಟು ಅದನ್ನು ಸುದಿ. ಈ ರೀತಿಯಾಗಿ ಸೂಪರಾಗಿ ಆಗುತ್ತೆ
ಬಾಣ ಬಾಣಲೆಯಲ್ಲಿ ಸುಟ್ಟಿದ್ದು ತೋರಿಸ್ತೇನೆ, ತೋರಿಸಿ. ಸೊಳ್ಳೆಗೆ ಹೊಗೆ ಹಾಕಿದ್ದೇನೆ ನೋಡಿ.
ನೋಡಿ ವೈವಾಸ್. ಇದು ಇದು ವೇಸ್ಟ್ ಕಬ್ಬಿಣದ ಬಂಡಿಯಲ್ಲಿ ನಾವು ಹೊಗೆ ಹಾಕಿದ್ದೇವೆ ಸೊಳ್ಳೆಗೆ.
ವೇಸ್ಟ್ ಕಬ್ಬಿಣದ ಬಂಡಿ, ಹಾಗೆ ಕಸ ಸುಡಬಹುದು.
ಹಾ ಹೀಗೇನೆ ಕಸ ಸಹ ಸುಡಬಹುದು. ನೋಡಿ ವೈವಾಸ್, ಹೇಗೆ ಕತ್ತುತ್ತಾ ಉಂಟು.
ಪ್ಲಾಸ್ಟಿಕ್ ಪರಿಸರಕ್ಕೆ ಹಾನಿ, ಎಲ್ಲಂದ್ರಲ್ಲಿ ಹಾನಿ, ಎಲ್ಲಂದ್ರಲ್ಲೇ ಬಿಸಾಡಬೇಡಿ.
ಪ್ಲಾಸ್ಟಿಕ್ ಪರಿಸರಕ್ಕೆ ಹಾನಿ, ಎಲ್ಲೆಲ್ಲಿಂದರಲ್ಲಿ ಬಿಸಾಡಬೇಡಿ ವೈವಸ್. ಈ ರೀತಿಯಾಗಿ ಸುದಿ, ಇಷ್ಟು ಸಣ್ಣ ಆಗ್ತದೆ.
ಹೀಗೆ ಸುಟ್ಟು ಹಾಕಿ ಇಷ್ಟೇ ಸಣ್ಣ ಅದನ್ನು ನಾವು ಕಸದವರಿಗೆ ಹಾಕಬೇಕು.
ಅದನ್ನು ಕಸದವರಿಗೆ ಹಾಕಿ ಮತ್ತೆ ತೋರಿಸ್ತೀನಿ ವೈವಸ್.
ಹಾಕಿ
ವೈವಸ್, ಸಂಜೆ ಹೊತ್ತಲ್ಲಿ, ಮೂರು ಸಂಜೆ ಹೊತ್ತಲ್ಲಿ ತುಂಬ ಚಳಿ, ರಾತ್ರಿ ಸುತ್ತಲೂ ಅಡವಿ. ನಾವು ಹೀಗೆ ಬೆಂಕಿ ಹಾಕಿದ್ದೀವಿ ಚಳಿಗೆ. ನೋಡಿ ವೈವಸ್, ಚಳಿ ಕಾಯಿಸೋಕ್ಕೆ ಸೂಪರ್. ಬಂದರೆ ಅಂತ ಭಯ ಆಗುತ್ತೆ ವೈವಸ್. ತಲೆ ಸು ಕೂದಲನ್ನು ಸುತ್ತಿದ್ರೆ ಪಿಚಾಚಿ ಬರುತ್ತೆ, ಮನೆ ಒಳಗೆ ಬರುತ್ತೆ.
ಹಾಗಾಗಿ
ಕೆಂಪು ಕಣ್ಣು ಬಿಟ್ಟುಕೊಂಡು ಮನೆ ಒಳಗೆ ಓಡಾಡುತ್ತವೆ. ಹಾಗಾಗಿ ವೈಜ್ಞಾನಿಕ ಕಾರಣ ಇದುವೇ, ತಲೆ ಕೂದಲನ್ನು ಸುಡಲೇಬಾರದು, ಎಲ್ಲೆಂದರಲ್ಲಿ ಬಿಸಾಕಬಾರದು.
ನೋಡಿ, ಬೆಂಕಿ
ಬೆಂಕಿಯ ಆಕೃತಿ ಪಿಚಾಚಿಯ ಹಾಗೆ ಇದೆ.
ತುಪ್ಪ ಹಾಕಿ ಹೋಮ ಮಾಡಿದರೆ.
ದೇವರ ಆಕೃತಿಯಲ್ಲಿ ಕಾಣ್ತದೆ.
ತುಪ್ಪ ಹಾಕಿ ಹೋಮ ಮಾಡಿದ್ರೆ ಭಗವಂತನ ಆಕೃತಿ ಕಾಣುತ್ತೆ.
ಕಸ ಕೂದಲೆಲ್ಲ ಸುತ್ತಿದ್ರೆ ಪಿಶಾಚಿ.
ಕೂದಲೆಲ್ಲ ಸುತ್ತಿದ್ರೆ ಪಿಚಾಚಿ ಆಕಾರ ಕಾಣುತ್ತೆ. ವೈವರ್ಸ್, ಬೆಂಕಿಯನ್ನು ಈಗ ದೂರದಿಂದ ತೋರಿಸ್ತಾ ಇದ್ದೀನಿ. ಸುತ್ತಲೂ ಅಡವಿ, ಮದ್ ಚಳಿಗೆ ಬೆಂಕಿ ಹಾಕಿದ್ದೀವಿ. ಸೂಪರ್ ಆಗಿದೆ. ನೀವು ಒಮ್ಮೆ ಬನ್ನಿ ನಮ್ಮ ಮನೆಗೆ ವೈವರ್ಸ್. ನಾನು ಸ್ಟೂಲ್ ಮೇಲಿಟ್ಟು ಟೀ ಕೊಡ್ತೇನೆ, ಸುತ್ತಲೂ ಚೇರ್ ಹಾಕ್ತೀನಿ.
ಸುತ್ತಲೂ ಚಾರ ಹಾಕಿರ್ತಾನೆ.
ಬನ್ನಿ ವೈವರ್ಸ್, ಎಂಜಾಯ್ ಮಾಡಿ. ವೈವರ್ಸ್, ನಿನ್ನೆ ಅಷ್ಟು ದೊಡ್ಡ ಕಸವನ್ನು ಬೆಂಕಿ ಹಾಕಿ ಕತ್ತಿಸಿದ್ವಿ. ಈಗ ಅಷ್ಟು ದೊಡ್ಡ ಕಸ ಇಷ್ಟು ಸಣ್ಣಾಗಿದೆ. ಈ ಬೂದಿಯನ್ನು ನಾವು ಬಿಸಾಡ್ತೀವಿ. ಈ ಇದರ ಪ್ಲಾಸ್ಟಿಕ್ ಅನ್ನು ಕಸದವರಿಗೆ ಕೊಡ್ತೇವೆ.